ಜೀವನ ಪಯಣ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ ನಮ್ಮ ಹೀರೋಯಿನ್ ಮತ್ತು ನಮ್ಮ ಹೀರೋ ಕತೆ ನೋಡೋಣ. ಇವಾಗಿನ್ನೂ ಕಾನ್ವೆಂಟಿಗೆ 8ನೇ ತರಗತಿಗೆ ಅವರು ಸೇರಿಕೊಂಡಿದ್ದಾರೆ. ಅವರಿಬ್ಬರಲ್ಲೂ ಸ್ನೇಹ ಅನ್ನೋದು ಅಗಾಢವಾಗಿದೆ. ಓದೋದ್ರಲ್ಲಿ ಎಲ್ಲದರಲ್ಲೂ ಒಟ್ಟೊಟ್ಟಿಗೆ ಇರ್ತಾ ಇದ್ದಾರೆ. ಬೆಳೆ ಬೆಳೆದಿದ್ದು ಗೊತ್ತೇ ಆಗಲಿಲ್ಲ. ಈಗ ಅವರು 10ನೇ ತರಗತಿಗೆ ಕಾಲಿಟ್ಟಿದ್ದಾರೆ. ದಿನ ಕಳೆಯೋದೇ ಗೊತ್ತಾಗೋದಿಲ್ಲ ಅಲ್ವಾ? ಈಗ ನೋಡಿ, ಸ್ನೇಹ ಹೋಗಿ ಪ್ರೇಮವಾಗ್ಬಿಟ್ಟಿದೆ. ಇಬ್ಬರಲ್ಲೂ ಪ್ರೇಮಾಂಕುರಿತವಾಗ್ಬಿಟ್ಟಿದೆ. ಹುಡುಗ ಪ್ರೇಮ ನಿವೇದನೆ ಮಾಡ್ಕೊಂಡ, ಹುಡುಗಿ ಕೂಡ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾಳೆ. ಓದು ನೈವೇದ್ಯ ಆಗೋಗಿದೆ. ಪ್ರತಿನಿತ್ಯ ಒಂದಲ್ಲ ಒಂದು ಗಿಫ್ಟ್ ತಂದು ಕೊಡ್ತಾ ಇದ್ದಾನೆ. ಆ ಗಿಫ್ಟನ್ನು ತಂದು ಕೊಡೋದು ನೋಡಿ ನೋಡಿ ಹುಡುಗಿ ಅನ್ಕೊತಾ ಇದ್ದಾಳೆ, ಓ ಜೀವನ ಅಂದರೆ ಹಿಂಗೆ ಟೆಡ್ಡಿ ಬೇರ್ ಥರನೇ ಇರುತ್ತೆ, ಇದೇ ಥರ ನನ್ನನ್ನು ರಾಣಿ ಥರನೇ ಇರ್ತೀನಿ ನಾನು ಇನ್ನು ಮುಂದೆ, ಕಷ್ಟ ಅಂದರೆ ಏನೂ ಇರೋದಿಲ್ಲ ಅಂತ ಕಲ್ಪನಾ ಲೋಕದಲ್ಲಿ ತೇಲ್ತಾ ಇದ್ದಾಳೆ. ಇವನು ಬಿಟ್ಟರೆ ನನ್ನ ಬದುಕು ಇನ್ನು ಹಾಳಾಗೋಗುತ್ತೆ, ಹೆತ್ತ ತಂದೆ ತಾಯಿಗಳಿಗಿಂತಲೂ ಕೂಡ ಇವನೇ ನನ್ನ ಚೆನ್ನಾಗಿ ನೋಡ್ಕೊಳ್ಳೋದು ಅಂಥೇಳಿ ಅವನ ಜೊತೆ ಒಂದು ದಿನ ಯಾರಿಗೂ ಹೇಳ್ದಲೇ ಓಡೋಗ್ಬಿಡ್ತಾಳೆ. ಇಬ್ಬರು ಓಡ್ ಹೋಗಿ ಯಾರಿಗೂ ಹೇಳ್ದಲೇ ಒಂದು ದಿನ ಮದುವೆನೂ ಕೂಡ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿಂದ ಅವರ ವೈವಾಹಿಕ ಜೀವನನೂ ಕೂಡ ಪ್ರಾರಂಭ ಮಾಡಿಬಿಟ್ರು. ಚೆನ್ನಾಗಿತ್ತು. ಅಪ್ಪ ಅಮ್ಮನ ದುಡ್ಡನ್ನು ಕದ್ಕೊಂಡು ಬಂದಿದ್ರು, ಯಾರಿಗೂ ಹೇಳ್ದಂಗೆ ಇಬ್ಬರು ಜೀವನನ ಕಲರ್ಫುಲ್ಲಾಗಿ ಮಾಡ್ತಾಯಿದ್ರು. ಎಲ್ಲಿವರೆಗೂ ಮಾಡೋಕ್ಕಾಗತ್ತೆ ಅಲ್ವಾ? ಇಲ್ಲಿಂದ ಶುರುವಾಯಿತು ನೋಡಿ. ಅವಳು ಹೇಳ್ತಾಳೆ, ಕೆಲ್ಸಕ್ಕೆ ಹೋಗಲ್ವೇನೋ, ಹೀಗೆ ನೀನು ಮನೇಲಿದ್ದರೆ ನಾನು ಏನು ತಂದು ಬೇಸಾಕ್ಲಿ, ನನಗೆ ಹೊಟ್ಟೆ ಹಸಿಯುತ್ತೆ ನೋಡು, ನನ್ನ ಹತ್ರ ಒಂದು ಒಳ್ಳೆ ಬಟ್ಟೆ ಇಲ್ಲ, ಮೇಕಪ್ ಮಾಡ್ಕೊಳ್ಳೋಕ್ಕಿಲ್ಲ, ಹೊರಗಡೆ ಶಾಪಿಂಗ್ ಹೋಗೋಣ ಅಂದರೆ ದುಡ್ಡಿಲ್ಲ, ತಿರ್ಗಾಡೋಕ್ಕಾಗ್ತಾ ಇಲ್ಲ, ನನಗೆ ಹಿಂಸೆ ಆಗೋಗ್ತಿದೆ ಮನೇಲಿ ಅಂದಾಗ ಅವನು ಕೂಡ ಬೈಯೋಕ್ಕೆ ಶುರು ಮಾಡ್ತಾನೆ. ನಿನ್ನನ್ನು ಹೋಗಿ ಕಟ್ಕೊಂಡು ಬಂದಲ್ಲ ನಾನು, ನನ್ನ ಕರ್ಮ ನಂದು, ಮಾತೆತ್ರ ಮೇಕಪ್ ಅಂತೆ, ಮಾತೆತ್ರ ಶಾಪಿಂಗ್ ಅಂತೆ, ಮಾತೆತ್ರ ಗಿಫ್ಟ್ ಅಂತೀಯ, ಎಲ್ಲಿಂದ ಬರುತ್ತೆ ದುಡ್ಡು, ನಾನೇನು ಕತ್ಕೊಂಬರಲ್ಲ ಅಂತ ಬೈತಾನೆ. ಕೆಲ್ಸಕ್ಕೆ ಹೋಗೋ ಮಾರಾಯ, ಕೆಲ್ಸಕ್ಕೆ ಹೋದರೆ ಏನಾರು ದುಡ್ಡು ಸಿಗುತ್ತಲ್ವ ಅಂದಾಗ, ಹೌದು ಹೌದು, ನನ್ನ ಫ್ರೆಂಡ್ಸ್ ಜೊತೆ ನಾನು ಒಳ್ಳೆ ತಿರ್ಗಾಡ್ಕೊಂಡು ಪಿಕ್ನಿಕ್ ಮಾಡಿಕೊಂಡು ಎಷ್ಟು ಮಜಾ ಮಾಡ್ತಿದ್ದೆ, ನಿನ್ನನ್ನು ಕಟ್ಕೊಂಡು ಬಂದು ನನ್ನ ಜೀವನನೇ ಹಾಳು ಮಾಡಿಕೊಂಡೆ ಅಂತಾನೆ. ನೀನಲ್ಲ ನನ್ನ ಜೀವನ ಹಾಳು ಮಾಡ್ಕೊಂಡಿದ್ದು, ನೀನು ಹೇಳಿದ್ದನ್ನು ಕೇಳಿ ನಾನು ನನ್ನ ಜೀವನ ಹಾಳು ಮಾಡಿಕೊಂಡೆ ಅಂತ ಅವಳು ಕೂಡ ಜಗಳ ಮಾಡ್ತಾಳೆ. ಅವನು ಆಚೆ ಹೋದ್ಮೇಲೆ ಕುತ್ಕೊಂಡು ಜೋರಾಗಿ ಅಳ್ತಾ ಇದ್ದಾಳೆ. ಆಗ ಅವಳಿಗೆ ಸಡನ್ನಾಗಿ ಅಮ್ಮ ನೆನಪಿಗೆ ಬಂದುಬಿಟ್ರು. ನನ್ನ ಅಮ್ಮ ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ರು, ನನ್ನ ಮುಂದಿನ ಜೀವನ ಸಂಪೂರ್ಣವಾಗಿ ರಾಣಿ ಥರ ಇರಬೇಕು ಅಂತ ಅವರು ಭಾಳ ಆಸೆಯನ್ನು ಕನಸನ್ನು ಕಟ್ಟಿದ್ರು. ಅಯ್ಯೋ ನನ್ನ ಅಜ್ಜಿ ಅಂತೂ ನನ್ನನ್ನು ಬಿಟ್ಟು ಒಂದು ಗಳಿಗೆನೂ ಇರ್ತಾ ಇರಲಿಲ್ಲ, ಅಷ್ಟು ಮುದ್ದು ಮಾಡ್ತಾಯಿದ್ರು, ಅಷ್ಟು ಪ್ರೀತಿಯಿಂದ ನನ್ನನ್ನು ನೋಡ್ಕೊಳ್ತಾಯಿದ್ರು. ನನ್ನ ಅಪ್ಪ ಅಂತೂ ನನ್ನನ್ನು ಹೆಗಲಿಂದ ಕೆಳಗೆ ಇಳಿಸ್ದವನೇ ಅಲ್ಲ, ಎಲ್ಲರಿಗೂ ಮೋಸ ಮಾಡಿ ಬಂದುಬಿಟ್ನಲ್ಲ ಅಂತ ಅಳ್ತಿದ್ದಾಗ ಬರ್ತಾನೆ ಗಂಡ, ಬಂದು ಸಮಾಧಾನ ಮಾಡಿ ಹೇಳ್ತಾನೆ, ನೋಡು ನಾನು ಕೆಲಸ ಹುಡುಕ್ತಾ ಇದ್ದೀನಿ, ಹುಡುಕ್ತೀನಿ, ನಾನು ಏನು ಮನೆಗೆ ಏನು ತರ್ದಂಗೇನು ಇರಲ್ಲ ಆಯಿತಾ ಅಂದಾಗ ಅವಳು ಹೇಳ್ತಾಳೆ, ನೀನು ಹುಡ್ಕೋದ್ರೊಳಗೆ ನಾನು ಹುಡುಕಿ ಯಾವ್ದಾರ ಒಂದು ಕೆಲ್ಸಕ್ಕೆ ಸೇರಿಕೊಳ್ಳೇನೋ ಅಂತ ಕೇಳಿದಾಗ, ನಿನ್ನ ಹತ್ರ ದುಡ್ಸ್ಕೊಂಡು ತಿನ್ನೋ ಕರ್ಮ ನನಗೇನು ಬಂದಿಲ್ಲ, ಎಲ್ಲರನ್ನೂ ಚೀತು ಅನ್ಲಿ ಅಂತಾನ ಅಂತಾನೆ. ಆಗ ಅವಳು ಹೇಳ್ದೆ ಕೇಳದೆ ಬೇಜಾರು ಮಾಡ್ಕೊಂಡು ತವ್ರ ಮನೆಗೆ ಬಂದ್ಬಿಟ್ಟು ಎಲ್ಲ ಕಥೆನೂ ತನ್ನ ಅಮ್ಮ ಅಮ್ಮಂಗೆ ಎಲ್ರಿಗೂ ಹೇಳ್ಬಿಡ್ತಾಳೆ. ಆಗ ಅವರೆಲ್ಲ ಇವರಿಬ್ಬರನ್ನು ಸರಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡೋಷ್ಟೊತ್ತಿಗೆ ವಿಷಯ ಗೊತ್ತಾಗುತ್ತೆ, ಗರ್ಭಿಣಿ ಆಗಿಬಿಟ್ಟಿದ್ದಾಳೆ. ಆಗ ಅವರು ಅವನನ್ನು ಕರೆಸಿ ಇಬ್ಬರನ್ನು ಸಮಾಧಾನ ಮಾಡಿ, ಒಂದು ಮಾಡ್ತಾರೆ. ಅದಕ್ಕೆ ಹೇಳೋದು ಮಕ್ಕಳ, ಓದೋ ವಯಸ್ಸಿನಲ್ಲಿ ಓದ್ಕೊಂಡಿರಬೇಕು ಅಂತ ಹೇಳಿ. ಯಾಕಂತ ಹೇಳಿದ್ರೆ student life is golden life ಅಂತ ಹೇಳಿ. ಈ ಸಮಯದಲ್ಲಿ ಏನಾರು ನಾವು ಸಾಧನೆ ಮಾಡ್ಬೋದು, ನಮ್ಮ ಜೀವನವನ್ನು ಸುಂದರವಾಗಿ ರೂಪಿಸ್ಕೊಳ್ಬೋದು. ಈ ಮದುವೆ ಅನ್ನೋದು, ಪ್ರೀತಿ ಅನ್ನೋದು ಎಲ್ಲವೂ ಜೀವನ ಪರ್ಯಂತ ಇದ್ದದ್ದೇ, ಯಾರಿಗೂ ಯಾವುದೂ ಕೂಡ ಮಿಸ್ ಆಗೋದಿಲ್ಲ. ಯಾಕೆ ದುಡುಕಿ ಓದುವ ಸಮಯದಲ್ಲಿ ಇನ್ಯಾವುದಕ್ಕೂ ಆಸಕ್ತಿನೇ ತೋರಿ ತಮ್ಮ ಜೀವನವನ್ನು ಹಾಳು ಮಾಡ್ಕೋಬೇಕು ಅಲ್ವಾ? ತಂದೆ ತಾಯಿಗಳಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಕೊಡೋಕ್ಕೆ ಹೋಗಬೇಡಿ. ಯಾಕಂದರೆ ಅವರ ಪ್ರೀತಿಗಿಂತನೂ ಅದ್ಭುತ ಪ್ರೀತಿ ಇನ್ಯಾವುದೂ ಇಲ್ಲ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಕಾಮೆಂಟ್, ಶೇರ್, ಸಬ್ಸ್ಕ್ರೈಬ್ ಖಂಡಿತ ಮಾಡಿ.